Hi friends, welcome back to my YouTube channel. ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ನೀಟಾಗಿ ಜೋಡಿಸಿಟ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಕಬೋರ್ಡಲ್ಲಿ ಸ್ವಲ್ಪ ನೀರು, ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಕಬೋರ್ಡಿಗೆ ಜೋಡಿಸ್ಬೇಕು, ಬಟ್ ನೀರೆಲ್ಲ ಇಳ್ಕೊಳ್ಳಿ ಅಂತ ಅಲ್ಲೇ ಇಟ್ಟಿದ್ದೀನಿ. ಇವಾಗ ಕಬೋರ್ಡಿಗೆ ಎಲ್ಲ ಜೋಡಿಸಿಟ್ಕೊಳ್ತಾ ಇದ್ದೀನಿ. ನೀರೆಲ್ಲ ಬಿತ್ತು ಅಂದರೆ ರಸ್ಟ್ ಹಿಡ್ದಂಗೆ ಆಗುತ್ತೆ ಫ್ರೆಂಡ್ಸ್. ಇದು ಸ್ಟೀಲ್ದೇ ಆದ್ರೂ ಸ್ವಲ್ಪ ನೀರೆಲ್ಲ ಇತ್ತು ಅಂದರೆ ರಸ್ಟ್ ಹಿಡ್ಬಿಡುತ್ತೆ. ಹಾಗಾಗಿ ನೀರೆಲ್ಲ ನೀಟಾಗಿ ಇಳ್ಕೊಳೋ ತನಕ ಅಲ್ಲೇ ದಬಾಕಿರ್ತೀನಿ. ನನ್ನ ಮಗನ ಕಿತಾಪತಿ ಏನಂತಂದರೆ ಸೋಪು ಎಲ್ಲ ತಂದು ತಂದು ಅದರೊಳಗಡೆ ಇಡ್ತಾನೆ. ಇವಾಗ ಅಕ್ಕಿ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ನೈಟ್ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿ ಹಿಟ್ಟಾಯಿತು, ಸಾಕಾಗುತ್ತೆ ನಮ್ಮಿಬ್ಬರಿಗೆ. ಅದಾದಮೇಲೆ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನುಗ್ಗೆಕಾಯಿ ಸಾಂಬಾರು ಮಾಡೋಕ್ಕೆ ನಾನು ನಾಲ್ಕು ನುಗ್ಗೆಕಾಯಿ ತೊಗೊಂಡಿದ್ದೀನಿ, ಒಂದೆರಡು ಬದನೆಕಾಯಿ ತೊಗೊಂಡೆ, ಸ್ವಲ್ಪ ಮೈಸೂರು ಬೇಳೆ ಮತ್ತು ನಾರ್ಮಲ್ ತೊಗರಿಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಮೈಸೂರು ಬೇಳೆ ಯೂಸ್ ಮಾಡಿದ್ರೆ ಸಾಂಬಾರು ಸ್ವಲ್ಪ ತಿಕ್ನೆಸ್ಸಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಈ ಥರ. ಇದು ಬೇಳೆ ಮತ್ತು ತರಕಾರಿನ ಫಸ್ಟು ಬೇಯೋಕೆ ಇಟ್ಕೊತೀನಿ. ಅದಾದಮೇಲೆ ತೆಂಗಿನಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತೆಂಗಿನಕಾಯಿ ಜಾಸ್ತಿ ರೇಟ್ ಅಂದರೆ ರೇಟ್ ಆಗಿಬಿಟ್ಟಿದೆ, ಹಂಗಾಗಿ ಒಂದು ಚಿಕ್ಕ ತೊಗೊಂಡಿದ್ದೀನಿ. ಮತ್ತು ದೊಡ್ಡ ತೊಗೊಂಡ್ರೆ ನಮ್ಗೆ ವೇಸ್ಟ್ ಆಗುತ್ತೆ. ಈಗ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಸಾಲೆ ಎಲ್ಲ ರುಬ್ಕೊಂಬರೋಣ. ಈ ಮಸಾಲೆ ಎಲ್ಲ ರುಬ್ಕೊಂಬರೋಷ್ಟೊತ್ತಿಗೆ ಆ ಕಡೆ ಬೇಳೆ ಎಲ್ಲ ಬೆಂದಿದ್ದು ರೆಡಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಮಸಾಲೆ ಎಲ್ಲ ರುಬ್ಕೊಂಡು ಮತ್ತು ತರಕಾರಿ ಬೇಳೆ ಎಲ್ಲ ಹಾಕಿ ಇನ್ನೊಂದು ವಿಸಲ್ ಕೂಗಿಸೋತ್ತಿಗೆ ಇಷ್ಟು ವಿಸಲ್ ಕೂಗಿಸ್ಕೊಂಡ್ರೆ ಸಾಂಬಾರು ಪಟ್ಟಂತ ರೆಡಿ ಆಗಿಬಿಡುತ್ತೆ. ಒಂದು ಟೆನ್ ಮಿನಿಟ್ಸ್ ಸಾಕು ಫ್ರೆಂಡ್ಸ್ ಇದು ಸಾಂಬಾರು ರೆಡಿ ಆಗೋಕ್ಕೆ. ನಮ್ಮದು ಖಾರ ಎಲ್ಲ ರುಬ್ಕೊಬರೋಷ್ಟೊತ್ತಿಗೆ ಈ ಕಡೆ ಬೇಳೆ ಸತ ಬೆಂದಿತ್ತು, ಬೇಳೆ ನುಗ್ಗೆಕಾಯಿ ಇದೆಲ್ಲ ಬೆಂದಿತ್ತು ಫ್ರೆಂಡ್ಸ್. ಒಂದು ಎರಡು ವಿಸಲ್ ಅಷ್ಟೇ ಹೊಡೆಸ್ಕೊಳ್ರಿ, ಇಲ್ಲಾಂದರೆ ನುಗ್ಗೆಕಾಯಿ ಮೊಸರಾಗೋಗ್ಬಿಡುತ್ತೆ. ಬೇಳೆನ ಸ್ವಲ್ಪ ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೊಂಡ್ರೆ ಸಾಂಬಾರು ಇನ್ನೂ ಟೇಸ್ಟ್ ಅನಿಸುತ್ತೆ ಫ್ರೆಂಡ್ಸ್. ನಾನು ಆ ಥರ ಮಾಡಲಿಲ್ಲ, ಫಸ್ಟೇ ಹಂಗೆ ಬೇಳೆ ಎಲ್ಲ ತೊಳ್ದಾಕಿ ಮಾಡಿದೆ. ಹಂಗಾಗಿ ಒಂದು ಮೂರು ವಿಸಲ್ ಹೊಡೆಸ್ಕೊಂಡಿದ್ದೀನಿ. ನಮ್ಮನೇಲಿ ಬೇಳೆ ಬೇಳೆ ಥರ ಸಿಕ್ಕಿದ್ರೆ ತಿನ್ನಲ್ಲ. ಫಸ್ಟ್ ಆಫ್ ಆಲ್ ತರಕಾರಿ ಸಾಂಬಾರು ತಿನ್ನೋದೇ ಸ್ವಲ್ಪ ಕಮ್ಮಿ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಇಲ್ಲಿ ಪಲಾವು ಈ ಥರ ಟೊಮೊಟೊ ಬಾತು ಇದೆಲ್ಲ ಮಾಡಿದ್ರೆ ಚೆನ್ನಾಗಿ ಊಟ ಮಾಡ್ತಾರೆ. ಈಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋಣ ನಾವು. ಗಟ್ಟಿಗೆ ಬೇಕಂದರೆ ಗಟ್ಟಿಗೆ ಮಾಡ್ಕೊಳ್ಳಿ, ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ಈ ಕಡೆ ಒಂದು ಪ್ಯಾನ್ಗೆ ತೊಗೊಂಡು ಪ್ಯಾನ್ ಇಟ್ಟು ಒಗ್ಗರಣೆ ಹಾಕೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವು, ಈರುಳ್ಳಿ, ಸಾಸಿವೆ ಮತ್ತು ಟೊಮೊಟೊ ಆ್ಯಡ್ ಮಾಡ್ಕೊತಿದ್ದೀನಿ. ನನಗೆ ಟೊಮೊಟೊ ಸ್ವಲ್ಪ ಜಾಸ್ತಿ ಇರಬೇಕು ಫ್ರೆಂಡ್ಸ್, ಹಾಗಾಗಿ ಟೊಮೊಟೊ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಇದು ಚೆನ್ನಾಗಿ ಫ್ರೈ ಆಗಲಿ. ನುಗ್ಗೆಕಾಯಿ ಸಾಂಬಾರಿಗೆ ಇನ್ನೇನು ಎಲ್ಲರಿಗೂ ಇಂಗ್ರೀಡಿಯೆಂಟ್ಸ್ ಗೊತ್ತಿರುತ್ತೆ ಅಂತಂದ್ಬಿಟ್ಟು ಏನು ಇಂಗ್ರೀಡಿಯೆಂಟ್ಸ್ ತೋರಿಸಲಿಲ್ಲ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ, ತೆಂಗಿನಕಾಯಿ ಇಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈ ಕಡೆ ಒಗ್ಗರಣೆಗೆ ಅಂತ ಹಾಕೋಕೆ ಹೋದೆ, ಒಂದು ಕೈಲಿ ಕ್ಯಾಮ್ರಾ ಒಂದು ಕೈಲಿ ಒಗ್ಗರಣೆ ಹಾಕೋಕೆ ಹೋದರೆ ಟೊಮೊಟೊ ಎಲ್ಲ ಆ ಕಡೆ ಈ ಕಡೆ ಚೆಲ್ಲೋಗ್ತಿತ್ತು. ಇನ್ನೇನು ಗ್ಯಾಸ್ ಹತ್ರ ನೀಟಾಗಿ ಇತ್ತಲ್ಲ ಅಂತ ಮತ್ತು ಅದಕ್ಕೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಇದೇ ಥರನೇ ಮಾಡ್ತಾರೆ, ಇನ್ನೇನು ಚೆಲ್ತು ಅಂತ ಏನು ಯಾರೂ ಬಿಸಾಕಲ್ಲ. ಅಲ್ಲೇನು ಗಲೀಜು ಇರಲಿಲ್ಲಲ್ಲ ಫ್ರೆಂಡ್ಸ್, ಹಂಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಗ್ಗರಣೆ ಸೇರಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ ಫ್ರೆಂಡ್ಸ್. ಒಂದು ಕುದಿ ಕುದಿಸ್ಕೊಂಡ್ರೆ ಮುಗೀತು. ಒಗ್ಗರಣೆ ಸೇರಿಸ್ತೀವಲ್ಲ, ಹಾಗಾಗಿ ಒಂದು ಕುದಿ ಕುದಿಸ್ಕೋಬೇಕು. ಇವಾಗ ಸ್ವಲ್ಪ ಸಾಂಬಾರು ತಗೊಂಡು ಇವಾಗ ಅದು ಒಗ್ಗರಣೆ ಪ್ಯಾನ್ಗೆ ಹಾಕಿದ್ರೆ ಅದರಲ್ಲಿರೋ ಮ ಎಣ್ಣೆ ಜಿಡ್ಡು ಮತ್ತು ಎಣ್ಣೆ ಅಂಶ ಎಲ್ಲ ಮತ್ತೆ ಇದರಲ್ಲಿ ಆ್ಯಡ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಸಾಂಬಾರು ಮಾತ್ರ ಈ ಥರ ಮಾಡಿದ್ರೆ ಬೇಗ ಬೇಗ ಆಗೋಗುತ್ತೆ ಫ್ರೆಂಡ್ಸ್. ಒಂದು ಸತಿ ತರಕಾರಿ ಕಟ್ ಮಾಡ್ಕೊಳಕ್ಕೆ, ಒಂದು ಸತಿ ಬೇಳೆ ಬೇಯಿಸೋಕ್ಕೆ ಅಂತೆಲ್ಲ ಮಾಡ್ಕೊಳ್ತಾ ಹೋದರೆ ಒಂದು ಹತ್ತು ನಿಮಿಷ ಸಾಂಬಾರು ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ನಂದು ಹೊಟ್ಟೆ ಬೇರೆ ತುಂಬ ಹಶ್ವಾಗ್ತಾಯಿತ್ತು. ಈ ಕಡೆ ರೈಸ್ ಹತ್ತ ರೆಡಿ ಆಗಿತ್ತಲ್ವ, ಆ ಸಾಂಬಾರು ಮಾಡೋಕ್ಕಿಂತ ಮುಂಚೆನೇ ರೈಸ್ಗೆ ಇಟ್ಟಿದ್ದೆ. ಹಾಗಾಗಿ ರೈಸ್ ಹತ್ತ ರೆಡಿಯಾಗಿತ್ತು. ಇವಾಗ ಊಟ ಮಾಡ್ಕೊತಿದ್ದೀನಿ. ನೈಟು ಸ್ವಲ್ಪ ನಾನು ದೋಸೆಗೆ ಇಡ್ಲಿಗೆ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳಗ್ಗೆದು ರೈಸ್ ಮಿಕ್ಕಿತ್ತು, ಹಾಗಾಗಿ ಸ್ವಲ್ಪ ನೆನೆ ಹಾಕ್ತಿದ್ದೀನಿ, ಒಂದು ಗ್ಲಾಸಷ್ಟು. ಉದ್ದಿನಬೇಳೆ ಮತ್ತು ಮೆಂತ್ಯ ಮತ್ತು ರೈಸ್ ಇಷ್ಟನ್ನು ಹಾಕ್ಬಿಟ್ಟು ಅಕ್ಕಿ ಇಷ್ಟು ನೆನೆಸಿ ತೊಳೆದಿಡ್ತಾಯಿದ್ದೀನಿ. ಇಲ್ಲ ನಾಳೆ ಸಂಜೆ ದೋಸೆಗಾದರೂ ಆಗುತ್ತೆ, ಇಲ್ಲ ಮತ್ತು ಇಡ್ಲಿಗಾದರೂ ಆಗುತ್ತೆ ಅಂತ ರೆಡಿ ಮಾಡಿ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಇಡ್ಲಿಗೆ ದೋಸೆಗೆ ಸೇಮ್ ಎರಡು ಒಂದೇ ಥರ ಹಾಕ್ತೀನಿ. ಆದರೆ ಇಡ್ಲಿಗಾದರೆ ತರಿ ತರಿಯಾಗಿ ರುಬ್ಕೊತೀನಿ, ದೋಸೆಗಾದರೆ ನೈಸಾಗಿ ಪೇಸ್ಟ್ ಮಾಡ್ಕೊತೀನಿ, ಅಷ್ಟೇ ವ್ಯತ್ಯಾಸ. ಈ ಕಡೆ ಹಾಲೆಲ್ಲ ಕಾಯಿಸಿ ಈ ಕಡೆ ತುಪ್ಪ ಕಾಯಿಸೋಕ್ಕೆ ಅಂತ ಸತ ರೆಡಿ ಮಾಡ್ಕೊಂಡಿದ್ದೆ. ಇದು ಬೆಣ್ಣೆ ತಂದು ತುಂಬ ದಿವಸ ಆಗಿತ್ತು ಫ್ರೆಂಡ್ಸ್, ಹಾಗಾಗಿ ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಇವಾಗ ಬೆಣ್ಣೆ ಸತ ಕಾಯಿಸ್ತಾ ಇದ್ದೀನಿ. ವೀಳ್ಯದೆಲೆ ಸ್ವಲ್ಪ ಮೆಂತ್ಯಕಾಳು ಇಷ್ಟು ಸೇರಿಸ್ಬಿಟ್ಟು ಕಾಯಿಸ್ತಾ ಇದ್ದೀನಿ, ಅರ್ಶಿನದ ಪುಡಿ. ಇಲ್ಲಿಗೆ ಈ ಬ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
अगले हफ्ते मिलते हैं। ओके, चलो, thank you, love love.
ಬಾಯ್.